ಫ್ರೆಂಡ್ಸ್, ಬನ್ನಿ, ಬರೀ 500 ರೂಪಾಯಿ ಒಳಗೆ ಸಿಗುವಂತಹ ಸರಗಳ ಕಲೆಕ್ಷನ್ನ ನಿಮಗೆ ತೋರಿಸ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಸೊ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ತುಂಬಾ ಇಷ್ಟ ಆಗುವಂಥ ಸರಗಳು ಬರೀ 500 ರೂಪಾಯಿ ಒಳಗೆ ಸಿಗ್ತಾ ಇದ್ದಾವೆ. ಫ್ರೆಂಡ್ಸ್, ನೋಡಿ, ಈಗ ತೋರಿಸ್ತಾ ಇರುವಂಥದ್ದು ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ. ಇದು ಸಹ 500 ರೂಪಾಯಿ ಒಳಗೆ ಸಿಗ್ತಾ ಇದೆ. ಬೇಕಾದರೆ ನಾನು ಶಾಪ್ ಅಡ್ರೆಸ್ ಎಲ್ಲ ಸ್ಕ್ರೀನ್ ಮೇಲೆ ಸೊ ಮೆನ್ಷನ್ ಮಾಡಿದ್ದೀನಿ. ಒಂದ್ಸಲ ಶಾಪ್ಗೆ ವಿಸಿಟ್ ಕೊಡಿ, ಇಲ್ಲಾಂದರೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಿಮ್ಮ ಅಡ್ರೆಸ್ಗೆ ನಾವು ಕಳಿಸ್ತೀವಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವುದು ಆರುನೂರ ಅಂದರೆ 699 ರೂಪಾಯಿಗೆ ಸಿಗ್ತಾ ಇದೆ. ಫ್ರೀ ಶಿಪ್ಪಿಂಗ್ ಇದೆ. ತುಂಬಾ ಚೆನ್ನಾಗಿದೆ. ಇದರಲ್ಲಂತೂ ನೀವು ನೋಡ್ಬೋದು, ಕಲರ್ ಸ್ಟೋನ್ ಹಾಕಿ ಮಾಡಿರೋಂಥದ್ದು. ನಾನು ಒಂದಾತನೊಂದು ಕಲರ್ ಸ್ಟೋನಲ್ಲಿ ತೋರಿಸ್ತಾ ಇದ್ದೀನಿ. ಗ್ರೀನ್ ಕಾಂಬಿನೇಷನಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೆಕ್ಕಿಗಂತೂ. ಇದು ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ಬಂದಿರೋದು. 700 ರೂಪಾಯಿಗೆ ಸಿಗುವಂತಹ ಈ ಮುದ್ದಾಗಿರುವಂತಹ ನೆಕ್ಲೆಸ್ ಮತ್ತು ಮ್ಯಾಚಿಂಗ್ ಇಯರಿಂಗ್ಸ್ನ ಮಿಸ್ ಮಾಡ್ಕೊಂಬೇಡಿ. ತುಂಬಾ ಜನ ಇವಾಗ ಪರ್ಚೇಸ್ ಮಾಡ್ತಾ ಇದ್ದಾರೆ ಇದೇ ರೀತಿಯ. ಸೊ ಗೋಲ್ಡ್ ಜ್ಯುವೆಲರೀಸಿನ, 1 ಗ್ರಾಮ್ ಗೋಲ್ಡಲ್ಲಿ ಸಿಗುವಂಥ ಒಡವೆನ ಯಾರೂ ಮಿಸ್ ಮಾಡ್ಕೋತಾ ಇಲ್ಲ. ನೀವು ಮಿಸ್ ಮಾಡ್ಕೊಂಬೇಡಿ. ಈ ಕೂಡಲೇ ಸೊ ಶಾಪ್ಗೆ ವಿಸಿಟ್ ಕೊಡಿ. ಸೊ ಬೇಕು ಅಂದರೆ ಕಮೆಂಟ್ಸ್ ಮೂಲಕ ಎಸ್ ಅಂತ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ನೆಕ್ಲೆಸ್ ಅಂತೂ ತುಂಬಾ ಟ್ರೆಂಡಿಂಗ್ ಆಗಿದೆ. ನೀವು ನೋಡ್ಬೋದು. ಸೊ ಇದರಲ್ಲಿ ವೈಟ್ ಪರ್ಲು ಮತ್ತು ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನ್ ಸ್ಟೋನಲ್ಲಿ ಬಂದಿದೆ. 500 ರೂಪಾಯಿ ಒಳಗೆ ಸಿಗ್ತಾ ಇದೆ. ಸಖತ್ತಾಗಿದೆ. ಇದು ನಂಬರ್ 1 ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋ ನೆಕ್ಲೆಸ್ಸು 450 ರೂಪಾಯಿಗೆ ಸಿಗ್ತಾ ಇದೆ. ಇದ್ರ ನೀವು ಈ ಥರ ನೆಕ್ಲೆಸ್ ಏನಾದರೂ ನಿಮಗೆ ಬೇಕು ಅಂದರೆ, ಸೊ ನಾನು ಸ್ಕ್ರೀನ್ ಮೇಲೆ ಸೊ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ ಕರೆ ಮಾಡಿ. ನೋಡಿ, ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ನೆಕ್ಲೆಸ್ ಅಂತೂ ತುಂಬಾ ಪುಟಾಣಿಯದಾಗಿದೆ. ಅದೇ ರೀತಿಯ ಇಯರಿಂಗ್ಸು ಸಹ ಸಿಗ್ತಾ ಇದೆ ನಿಮಗೆ. ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ನೋಡಿ, ಇದು ಇಯರಿಂಗ್ಸು. ನೀವು ಪೆಂಡೆಂಟ್ ಬೇಕಾದ್ರೆ ಹಾಕೊಬೋದು, ಇಲ್ಲಾಂದರೆ ಮಾಮೂಲಿ ತೆಗೆದು ಇಕ್ಬೋದು. ಯಾವ ಥರ ಟೂ ಇನ್ ಒನ್ ನೀವು ಯೂಸ್ ಮಾಡ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಮ್ಯಾಚಿಂಗ್ ಇಯರಿಂಗ್ಸ್ ನೋಡಿ. ಮತ್ತು ಪೆಂಡೆಂಟಲ್ಲಿ ಸೊ ನಾನಾ ರೀತಿಯ ಕಲರ್ಸ್ ಕಾಂಬಿನೇಷನ್ಸ್ ಇದೆ. ಗ್ರೀನ್ ಆದರೆ ತೊಗೊಬೋದು, ರೆಡ್ ಇರ್ಬೋದು, ಮೆರೂನ್ ಇರ್ಬೋದು. ಸೊ ಎಲ್ಲ ರೀತಿಯ ಕಲರ್ ಕಾಂಬಿನೇಷನ್ ಪೆಂಡೆಂಟ್ ಸಿಗ್ತಾ ಇದೆ. ಮತ್ತು ಮ್ಯಾಚಿಂಗ್ ಇಯರಿಂಗ್ಸು ಸಹ ಇರುತ್ತೆ. ಬರೀ 450 ರೂಪಾಯಿಗೆ ಸಿಗ್ತಾ ಇದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ತುಂಬ ತುಂಬ ವೆರೈಟಿ ಕಲೆಕ್ಷನ್ ಬರ್ತಾ ಇದ್ದಾವೆ ದೀಪಾವಳಿ ಹಬ್ಬಕ್ಕೋಸ್ಕರ. ಮಿಸ್ ಮಾಡ್ಕೊಬೇಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವುದು ಬರೀ 315 ರೂಪಾಯಿಗೆ ಸೊ ಸಿಗ್ತಾ ಇದೆ. ಫ್ರೀ ಶಿಪ್ಪಿಂಗ್. ಮಿಸ್ ಮಾಡ್ಕೊಂಬೇಡಿ. ಈ ಒಂದು ಟೀಕಾರ ಮತ್ತು ಮ್ಯಾಚಿಂಗ್ ಹ್ಯಾಂಗಿಂಗ್ಸು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.